ನಮಸ್ಕಾರ ರೀ ಮಹಾಪ್ರಭುಗಳೇ.
Hi Sagar, what a sudden surprise.
Yes, this is sudden surprise to me also.
ಇವತ್ತು ನೋಡ್ರಿ ಮಾಲ್ಗುಡಿ ಡೇಸ್ ಟ್ರೈನ್ ಹತ್ತೀನಿ. ಮಾಲ್ಗುಡಿ ಟ್ರೈನ್ ಹತ್ತಿ ಎಲ್ಲಿ ಹೊಂಟೀನಿ ಅಂತಂದ್ರೆ ಕೆಂಗೇರಿಲಿಂತ್ರ ಮೈಸೂರಿಗೆ ಹೊಂಟೀನಿ. ಮೈಸೂರು ಇಲ್ಲಿ ನೋಡ್ತಾ ಇರ್ಬೋದು ರಶ್ ಎಷ್ಟೈತಿ ಅಂತೇಳಿ. ಎದಕ್ಕಂತಂದ್ರೆ ಇಷ್ಟಕ್ಕೆ ರಶ್ ಇದೆ ಅಂತಂದ್ರೆ ವೀಕೆಂಡ್ಸ್ನಾಗ ಯಾರ್ಯಾರು ಮೈಸೂರಿಂದ ಬಂದವರು ಯಾರು ಕೆಲಸ ಮಾಡೋರು ಅದಾರಲ್ಲ, ಎಲ್ಲರೂ ಮೈಸೂರಿಗೆ ಹೊಂಟ್ರ ಊರಿಗೆ ಅಂತೇಳಿ. ರಶ್ ಇರೋ ಕಾರಣ ಫುಲ್ ಎಲ್ಲೂ ಕುಂಡ್ರಕ್ಕಾಗಲ್ತು ಯಾರಿಗೂ. ಹಿಂಗಿದ್ದಾಗ ಏನು ಮಾಡ್ಬೇಕಂತಂದ್ರೆ ನೀವು ಎಲ್ಲರೂ ಸ್ವಲ್ಪ ಕುಂಡ್ರೋದಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಬೇರೆದವ್ರು ನೋಡ್ತಿರೋರು. ಯಾಕಂದ್ರೆ ಇಷ್ಟು ರಶ್ನೊಳಗೆ 3 ತಾಸು ಜರ್ನಿ ಯಾವತ್ತೂ ಮಾಡೋಕ್ಕಾಗಲ್ಲ. ಹೌದು, ಕೆಲವೊಬ್ರು ಮಾಡ್ತಾರೆ, ಬೆಂಗಳೂರು ಮಟನೂ ಮಾಡ್ತಾರೆ. ಆದರೆ ಒಂದು ಹೇಳೋದೇನಂತಂದ್ರೆ ನೋಡ್ರಿ, ಮಾನವೀಯತೆಯಿಂದ ಹೇಳೋದಾದ್ರೆ ಕುಂಡ್ರೋದಕ್ಕೆ ಸೀಟ್ ಕೊಡ್ರಿ ಅನ್ನೋದಷ್ಟೇ. ಆಮೇಲೆ ಹಳೇದು ಮೈಸೂರದ ವ್ಲಾಗ್ ಒಳಗೆ ಅರ್ಧ ತೋರಿಸಿದ್ದೆ, ಇವಾಗ ಸೆಕೆಂಡ್ ಪಾರ್ಟ್ ಸೆಕೆಂಡ್ ಬರ್ತದೆ, ನೋಡ್ಬೋದು. ಯಾವ್ದಾವ್ದು ನಾ ತೋರಿಸ್ಲಾರ್ದಂಥ ಪ್ಲೇಸ್ ಅದಾವ ಅವನ್ನೆಲ್ಲ ತೋರಿಸ್ಬೇಕಂತೇಳಿ ಇದು ಮಾಡ್ಕೊಂಡಿದ್ದೀನಿ. ಸರಿ
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಮಹಾಪ್ರಭುಗಳೇ, ಇವಾಗ ನೋಡ್ರಿ ನಾವು ಮೈಸೂರಿಗೆ ಬಂದೀವಿ. ಮೈಸೂರಿನೊಳಗೆ ಹಳೆ ವಿಡಿಯೋ ವ್ಲಾಗ್ ನೋಡಿರ್ಬೋದು ನೀವು. ಮೈಸೂರೊಳಗೆ ನಿಂತು ಈಗ ಮತ್ತೊಮ್ಮೆ ಬಂದಿನ ಮೈಸೂರಿಗೆ. ನಾನು ಬಂದಿರೋದು ಎರಡನೇ ಬಾರಿ. ಗದ್ದಲ ನೋಡ್ತಿರ್ಬೋದು. ಇವತ್ತು ವೀಕೆಂಡ್ ಅಂತೇಳಿ ಎಷ್ಟು ಗದ್ದಲ ಐತಿ ಅಂತಂದ್ರೆ ನೋಡ್ತೀನಿ, ತೋರಿಸ್ತೀನಿ ನೋಡ್ರಿ ನಿಮ್ಗೆ. ನಮಸ್ಕಾರ ರೀ ಮಹಾಪ್ರಭುಗಳೇ, ಮೈಸೂರು ಬಂದು ತಲುಪಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಮೈಸೂರು ರೈಲ್ವೆ ಸ್ಟೇಷನ್. ಸೊ ಇವಾಗ ನಾನು ಮೈಸೂರಿನ ಹಳೆ ವಿಡಿಯೋ ನೀವು ಏನಾದ್ರು ನೋಡಿದ್ರೆ ಅದ್ರೊಳಗೆ ನೋಡಿರ್ಬೋದು ನೀವು, ಚಾಪ್ಟರ್ ಇದನ್ನ ಅಂತೇಳಿ ಬಂದಿತ್ತು. ಅದನ್ನೇ ಇವಾಗ ನಾನು ನಿಮಗೆ ತೋರಿಸ್ಲಿಕ್ಕೆ ಹೋಗ್ತೇನೆ. ನನ್ನ ಕಡೆ ಅವಾಗ ಪೂರ್ತಿ ಮೈಸೂರಿನ ಭಾಗನ ತೋರ್ಸೋಕ್ಕಾಗಲಿಲ್ಲ, ಇವಾಗೂ ಆಗಲ್ಲ. ಇದೊಂದು ಮೈಸೂರು ಅನ್ನೋದು ಒಂದು ನನ್ನ ಕಡೆಯಲ್ಲೇ ಎಷ್ಟು ಆಗ್ತದೆ ಅಷ್ಟರ ತೋರಿಸ್ಬೇಕು ಅನ್ನೋದು ನಿಮಗೈತಿ. ಆಮೇಲೆ ಅರಮನೆ ಆತು, ನಮ್ಮ ಕೇರ್ ಆಫ್ ಕರ್ನಾಡು ಆತ, ಇಲ್ಲೆಲ್ಲ ಕರ್ಕೊಂಡು ಹೋಗ್ಬೇಕು ಅನ್ನೋದು ಆಸೆ ಐತಿ. ಕೇರ್ ಆಫ್ ಕರ್ನಾಡು ಯಾರ್ದು ಅನ್ನೋದು ನಿಮಗೆ ಗೊತ್ತೈತಿ. ಕೇರ್ ಆಫ್ ಕರ್ನಾಡು ಕರ್ಕೊಂಡು ಹೋಗ್ಬೇಕು ಅನ್ನೋ ಆಸೆ ಐತಿ. ಹೋಗಿ ಬರೋಣಂತ ಬರ್ರಿ. ನಮಸ್ಕಾರ ರೀ ಮಹಾಪ್ರಭುಗಳೇ, ಇವಾಗ ನಾವು ಬಂದ್ವಿ PGಗೆ. PG ಒಳಗೆ ಇವಾಗ ರೆಸ್ಟ್ ಮಾಡಿ 5ರಿಂದ 6 ಗಂಟೆಗೆ ಹೊರಗಡೆ ಹೋಗೋಣಂತ. ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರೋಣಂತ ಎಲ್ಲ ಮೈಸೂರಿನ ಒಂದು ರೌಂಡ್. ಯಾಕಂದ್ರೆ ಇಲ್ಲೆಲ್ಲ ನೀಟ್ ಎಕ್ಸಾಮ್ ಬರೋರು ಅದಾರ, ಅವರಿಗೆಲ್ಲ ಡಿಸ್ಟರ್ಬ್ ಮಾಡೋದು ಬೇಡ PG ಒಳಗೆ.
ಹುಡುಗರೆಲ್ಲ ನೀಟ್ ಎಕ್ಸಾಮ್ ಬರೋರು ಅದಾರ, ಅವ್ರಿಗೆ ಮತ್ತೆ ಸುಮ್ಮನೆ ಡಿಸ್ಟರ್ಬ್ ಆಕತಿ ನಾವು ಇಲ್ಲೇ ಇದ್ದೀವಿ ಅಂತಂದ್ರೆ. ಅದಕ್ಕೆ ಹೊರಗಡೆ ಹೋಗಿ ಬರೋಣ ಅಂತ ಬರ್ರಿ. ಇದೆ ನೋಡ್ರಿ ರಾಯಲ್ ಕಿಂಗ್ ಅಂತೇಳಿ, ಲಾಸ್ಟ್ ಟೈಮ್ ನೋಡಿದ್ರೇನು ಇಲ್ಲ ಗೊತ್ತು.
ಇವ ಯಾರ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ರಾಯಲ್ ಕಿಂಗ್ ಅಂತೇಳಿ PG ಇದು. ಇಲ್ಲೇ ನಿಮಗೆ ಊಟಕ್ಕೆ ಮೂರೊತ್ತು ಊಟ ಕೊಡ್ತಾರೆ. ಮೂರೊತ್ತು ಊಟ ಆಮೇಲೆ ಇರೋಕ್ಕೆ ಜಾಗ ಅಂತಂದ್ರೆ 500 ರೂಪಾಯಿ ಇದು ಟೋಟಲ್. ಸೊ ನೀವೇನಾದರೂ ಒನ್ ಡೇ ಟ್ರಿಪ್ ಮಾಡೋದಿತ್ತಂತಂದ್ರೆ ಬರ್ಬೋದು, ಅಥವಾ ನೀವು ಎಲ್ಲೇ ಏನಾರ ಕೆಲಸ ಇತ್ತಂದ್ರೂ ಬರ್ಬೋದು, ಕೆಲಸ ಅಥವಾ ಕಲಿಯಕ್ಕಿದ್ದವರು ಬರ್ಬೋದು. ಮಹಾಪ್ರಭುಗಳೇ ನೋಡ್ರಿ, ಬೆಳಗ್ಗೆ PG ಒಳಗೆ ನಾನು ನಾಷ್ಟ ಮಾಡತ್ತೀನಿ. ನಿನ್ನೆ ಬಂದು ಒಟ್ಟು ಮೂರು ಹೊತ್ತು ಊಟ ಕೊಡ್ತಾರೆ, 500 ರೂಪಾಯಿ ಆಯ್ತು. ಊಟ ಮತ್ತು ನಾಷ್ಟ ಮೂರು ಎಲ್ಲ ಕೊಟ್ಟು 500 ರೂಪಾಯಿ ಅಂತಂದ್ರೆ ಈ PG ಚಲೋ ಐತಿ. PG last time ನಾನು ವಿಡಿಯೋದಾಗ ನೋಡಿರ್ಬೋದು ನೀವು. ಎಲ್ಲಿ ಅಂತಂದ್ರೆ ಇದು KG Koppalu ಅಂತಂದು ಬರ್ತೈತಿ. KG Koppal ಒಳಗೆ ಇರೋದಿದು. ಬಂದರೆ ಬರ್ರಿ, ಇಲ್ಲೇ PG ಒಳಗೆ ಇದ್ದು ಹೋಗ್ಬರ್ರಿ. ನಿಮ್ಗೆ ಚೀಪ್ ಆ್ಯಂಡ್ ಬೆಸ್ಟ್ ಮೈಸೂರು ಒಳಗಡೆ ಇರ್ಬೇಕಂತಂದರೆ ಚೀಪ್ ಆ್ಯಂಡ್ ಬೆಸ್ಟು. ಇಲ್ಲೆಲ್ಲ ಮತ್ತು ನಾಷ್ಟ, ಈಗ ಎಲ್ಲ ನಾಷ್ಟ ಕೊಡ್ತಾರೆ. ನೀವೇನಾದರೂ ಈ ಕಡೆ ಮೈಸೂರು ಕಡೆ ಬಂದರೆ ಒಂದು ರೌಂಡ್ ಇಲ್ಲಿ KG Koppalu ಕಡೆ, ಇದ್ರದ್ದು ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಹಾಕಿರ್ತೀನಿ ಮ್ಯಾಪಿಂದು, ಬಂದು ಹೋಗ್ಬೋದು. ಅಥವಾ ನೀವೇನಾದರೂ ಎಮರ್ಜೆನ್ಸಿ ಇಲ್ಲೇ ಕೆಲಸಕ್ಕೆ ಅಂತಂದು ಇದ್ದವ್ರಿಗೆ ಇಲ್ಲಿ ಅನುಕೂಲ ಐತಿ, ಎಲ್ಲ ಟೈಪು ಅನುಕೂಲ ಐತಿ, ಮಾಡಿಕೊಂಡು ಹೋಗ್ಬೋದು ನೀವು ಇರ್ತೀರಂತಂದ್ರೆ. ಮಹಾಪ್ರಭುಗಳೇ, ನಾಷ್ಟಾಕ್ಕೆಲ್ಲ ದೋಸೆ ಮಾಡ್ಯಾರ. ದೋಸೆ ಮೇಲೆ ಪೊಂಗಲ್ ಐತಿ. ನಾನು ದೋಸೆ ತೊಗೊಂಡೀನಿ, ಯಾಕಂದ್ರೆ ನಮ್ಮ ಕಡೆ ಪೊಂಗಲ್ ಜಾಸ್ತಿ, ಒಮ್ಮೆ ಬೆಳಗ್ಗೆ ಎದ್ದು ಕೂಡ ಪೊಂಗಲ್ ತಿನ್ನಂಗಿಲ್ಲ. ದೋಸೆ ತಿಂದು ಬೇಕಿದ್ರೆ ಪೊಂಗಲ್ ತಿನ್ನೋಣಂತೆ. ಇಲ್ಲೇ ನೆಲಮಂಗಲ ಅವರು ಸರ್ ಅದಾರ. ಸರ್, ಹೇಗಿದೆ ನಾಷ್ಟ ಟಿಫಿನ್? ಸೂಪರ. ನೀವು ಎಷ್ಟು ದಿವಸ ಆತು ಇಲ್ಲಿ ಬಂದಿದ್ದು? ಸರ್ ನೋಡ್ರಿ, ಒಂದು ತಿಂಗಳಾತ ಬಂದಿದ್ದು. ಇಲ್ಲೇ ಅದಾರ ಅವರು ಕೆಲ್ಸದ ಮೇಲೆ. ಇಲ್ಲೇ ಕೆಲ್ಸದ ಮೇಲೆ ಬರೋರ್ಗೂ ಚಲೋ ಐತಿ ಇದು ರೂಮು. ಎಲ್ಲ ಕಡೆ ಮ್ಯಾಲೆ ರೂಮ್ ತೋರಿಸ್ತೇನೆ ಬೇಕಿದ್ರೆ.
ಏನ್ ಯಜಮಾನ, ನೀ ಯಾರ?
ನಮಸ್ಕಾರ ರೀ ಮಹಾಪ್ರಭುಗಳೇ. ನೋಡ್ರಿ, ಮೈಸೂರಿನ ಸಂಜೆ ಹೆಂಗೆ ಕಾಣಿಸ್ತತಿ ಅಂತಂದೇಳಿ. ನಾ ಇವಾಗ ನೋಡ್ರಿ ಅರಮನೆ ಬೀದಿ ಒಳಗದೀನಿ. ಸಂಜೆ ಮುಂದೆ ಹೆಂಗೆ ಕಾಣಿಸ್ತತಿ ಅಂತಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಇದ ಸಂಜೆ ಮುಂದೆ ಅರಮನೆ. ಇಲ್ಲಿ ನೋಡ್ರಿ ಪಾನಿಪುರಿ ಭಯ ಎಲ್ಲ ಸಾಯಿ ಕಾಮ್
ಯಾರು ಹೇಳಿದ್ರು ನಿಮ್ಗೆ?
ಅಂತ ನೋಡ್ರಿ. ಯಾರ್ಯಾರು ಪಾನಿಪುರಿ ತಿನ್ನತ್ತೀರಿ ಅವ್ರಿಗೆ ಟ್ಯಾಗ್ ಮಾಡ್ರಿ, ಅವ್ರಿಗೆ ಕಮೆಂಟ್ ಮಾಡ್ರಿ ಪಾನಿಪುರಿ ತಿನ್ನೋರು.
ಇದು ನಮ್ಮ ಮೈಸೂರು ಹೆಮ್ಮೆ ಮೈಸೂರು. ಸಂಜೆ ಟೈಮ್ನಾಗ ಸಂಜೆ ಹೊತ್ತು ಹಿಂಗೆ ಕಾಣಿಸ್ತೈತಿ ನೋಡ್ರಿ. ಸಂಜೆ ಹೊತ್ತು ಇಷ್ಟು ಲೈಟಿಂಗ್ ಕಾಣಿಸ್ತೈತಿ. ಸೊ ಮಹಾಪ್ರಭುಗಳೇ ಹೆಂಗೈತಿ ನೋಡ್ರಿ. ಎಲ್ಲ ಸಂಜೆ ಹೊತ್ತು ಎಲ್ಲ ಲೈಟಿಂಗ್ ಮಸ್ತ್ ಆಗೈತಿ. ಇದು ಬರೀ ದಸರಾ ಟೈಮ್ ಅಷ್ಟೇ ಇರ್ತೈತಿ ಅಂತ ಮಾಡ್ಕೊಂಡಿದ್ದೆ ನಾನು, ಆದರೆ ಈ ಟೈಮು ಐತಿ ಅಂತೇಳಿ ನನಗೆ ಗೊತ್ತಿಲ್ಲ. ನೋಡ್ತಾ ಇರ್ಬೋದು. ಇದನ್ನೆಲ್ಲ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ. ಯಾರು ಮೊಘಲರು ಕಟ್ಟಿರೋ ಸಮಾಧಿ ನೋಡಕ್ ಹೋಗ್ತೇವಂತ, ಆ ಮೊಘಲರು ಕಟ್ಟಿರೋ ಸಮಾಧಿಕ್ಕಿಂತ ನಮ್ಮ ಅರಮನೆನ ಲೇಸ ಅಂತೇಳಿ ನಾ ಅಂತೀನಿ. ನೋಡ್ರಿ ನೋಡ್ರಿ
ಸಂಡೆಗೊಮ್ಮೆ ಹಾಕ್ತಾರಂತ ಲೈಟಿಂಗ್. ಸಂಡೆಗೊಮ್ಮೆ 7ರಿಂದ 9 ಅಷ್ಟೇ ಹಾಕ್ತಾರಂತ ಲೈಟಿಂಗ್.
ನೋಡ್ರಿ, ನಮ್ಮ ಅರಮನೆ ಎಷ್ಟು ಸುಂದರವಾಗಿ ಕಾಣಿಸ್ತೈತೆ ಅಂತೇಳಿ. ಸಂಜೆ ಟೈಮ್ ಇಷ್ಟು ಸುಂದರವಾಗಿ ಕಾಣಿಸ್ತೈತಿ. ನಾ ಅದ ಹೇಳ್ತೇನಲ್ಲ, ಯಾರ್ಯಾರ ಮೊಘಲರು ಕಟ್ಟಿರೋ ಸಮಾಧಿ ನೋಡಕ್ಕೆ ಹೋಗೋ ಬದ್ಲಿಗೆ ಇಲ್ಲಿ ನಮ್ಮ ಮೈಸೂರಿಗೆ ಬರ್ರಿ. ಮೈಸೂರಿಗೆ ಬಂದ್ರೆ ಎಲ್ಲ ಚಂದ ಕಾಣಿಸ್ತೈತಿ. ಇದು ನಮ್ಮ ಸಂಕೇತ ಅಂತೇಳಿ ಹೇಳ್ತೇನೆ.